ಬಿಗ್ ಬಾಸ್ ಇತಿಹಾಸದಲ್ಲೇ ಸರ್ವಾಧಿಕಾರಿ ರೋಲ್ನ the best ಆಗಿ ಪರ್ಫಾರ್ಮ್ ಮಾಡಿದ್ದು ಅಂದ್ರೆ ಪ್ರಥಮ ಅವರು. ಈ ವಾರ ಅಸುರ, ಸರ್ವೋಚ್ಚ, ಅಧಿಪತಿ. ಅಸುರ ಒಂದ್ ಕಡೆ, ಸರ್ವೋಚ್ಚ ಒಂದ್ ಕಡೆ, ಅಧಿಪತಿ ಎಲ್ಲೋದ್ನೋ ದೇವ್ರಿಗೆ ಗೊತ್ತು. ಜೋಕರ್ ತರ ಕಾಣಿಸಿದ್ರು. Not just Sudhi, ಇಡೀ ಮನೆಯವರು. ಮೇ ಬಿ ಜೋಕರ್ ರೋಲ್ ಕೊಟ್ಟಿದ್ರೆ ಎಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರು ಅಂತ ಕಾಣುತ್ತೆ. ಬಾಯಿ ಬಿಟ್ರೆ ರೋಲ್ ಪ್ಲೇ ಮಾಡ್ತಿದ್ದೀವಿ, ರೋಲ್ ಪ್ಲೇ ಮಾಡ್ತಿದ್ದೀನಿ ಅಂತ ಹೇಳೋ ಮನೆ ಮಂದಿ ಎಲ್ಲ ಫೇಲ್ ಆಗ್ತಿರೋದೇ ರೋಲ್ ಪ್ಲೇ ಮಾಡೋದ್ರಲ್ಲಿ. ನಮಗೆ ಗೊತ್ತು ನೀವು ರೋಲ್ ಪ್ಲೇ ಮಾಡ್ತಾ ಇದ್ದೀರಾ ಅಂತ, 12 ವರ್ಷದಿಂದ ನೋಡ್ತಾ ಇದ್ದೀವಿ. ಆದ್ರೆ ಒಬ್ಬ ಕೂಡ ಅವ್ರ ರೋಲ್ನ ಚೆನ್ನಾಗಿ ನಿಭಾಯಿಸ್ಲಿಲ್ಲ. ಲಾಸ್ಟ್ ವೀಕ್ ಸುದೀಪ್ ಸರ್ ಕಿಚ್ಚನ ಚಪ್ಪಾಳೆನ ಕರ್ನಾಟಕ ಜನತೆಗೆ ಕೊಟ್ಟಿದ್ರು. ಈ ವೀಕು ಖಂಡಿತವಾಗ್ಲೂ PCB, pollution control ಬೋರ್ಡ್ಗೆ ಕೊಡಬೇಕು. ಯಾಕಂದ್ರೆ ಇವ್ರನ್ನ ನೋಡಕ್ ಆಗ್ತಿಲ್ಲ ಅಂತ ಈಚೆ ಹಾಕಿದ್ರು ತೆಗೆದು. ಜೈಲು ಅಂತ ಒಂದು ಕಾನ್ಸೆಪ್ಟ್ ಇತ್ತು ಗೊತ್ತಾ? ಈ ಸೀಸನ್ ಇಲ್ಲ, ಅದ್ರ ಲಾಸ್ಟ್ ಸೀಸನ್ ಎಲ್ಲ ಇತ್ತು. ಅಲ್ಲಿಗೆ ಬಿಗ್ ಬಾಸ್ನೇ ಹಾಕ್ಬೇಕು, ಯಾಕಂದ್ರೆ ಇವ್ರನ್ನ ವಾಪಸ್ ಕರ್ಕೊಂಡು ಬಂದಿದ್ದಕ್ಕೆ. ಫೈನಲ್ ಆಗಿ ಸಮಾಧಾನ ಆಗೋ ವಿಚಾರ ಏನಂದ್ರೆ, ಎಲ್ಲರಿಗೂ ಗೊತ್ತು ತಮ್ಮ ತಮ್ಮ ಬಗ್ಗೆ. ನಮ್ಮೂರವ್ರು ಹಿಂಗ್ ಮಾತಾಡ್ಬೋದು ಅನ್ಕೊಂಡು ತಮ್ಮ ಮನಸ್ಸಿನ ಭಾವನೆನ ಹೇಳ್ಬಿಟ್ರು. ಅಶ್ವಿನಿ ಅವರು ಬಜಾರಿ ತರ ಕಾಣ್ತಾರೆ, ಕಾಕ್ರೋಚ್ ಅವರು ಹೊರಗಡೆ ವಿಲನ್ ಆಗಿ ಕಾಣ್ತಾರೆ, ಒಳಗಡೆ ಏನೂ ಮಾಡ್ತಾ ಇಲ್ಲ, ಆ ಹುಡುಗಿ ಎರ್ರಾಬಿರಿ ಮಾತಾಡ್ತಾಳೆ ಅಂತ ಎಲ್ಲ ಬಿಚ್ಚಿಟ್ರು. ಅದೇ ಗಂಡ ಹೆಂಡತಿ ಜಗಳ, ಅದೇ ಅತ್ತೆ ಸೊಸೆ ಜಗಳ ಸೀರಿಯಲ್ ನೋಡ್ಕೊಂಡು ಬೆಳೆದಿರೋ ಆಡಿಯನ್ಸಿಗೆ ಈ ಕಳಪೆ ಸೀಸನ್ಗೂ ಅಡ್ಜಸ್ಟ್ ಆಗೋದ್ರಲ್ಲಿ ಏನು ತೊಂದರೆ ಇಲ್ಲ. ವ್ಯೂವರ್ಶಿಪ್ಗಂತೂ ಏನು ಕೊರತೆ ಇರೋದಿಲ್ಲ. ಆದರೆ ಕ್ವಾಲಿಟಿ ಆಫ್ ಕಾಂಟೆಂಟ್ ವಿಚಾರಕ್ಕೆ ಬಂದರೆ ವೆರಿ ವೆರಿ ಡಿಸಪಾಯಿಂಟಿಂಗ್.